ರಾಜ್ಯಪಾಲರ ವಿರುದ್ಧವಾಗಿ ರಾಜ್ಯಪಾಲರ ನಡವಳಿಕೆಯನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಗಳನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಯಾವುದೇ ಸಿದ್ದರಾಮಯ್ಯರವರ ಯಾವುದೋ ಒಂದು ಪಾತ್ರ ಇಲ್ಲ ಈ ಮುಡಾ ಕೇಸ್ನಲ್ಲಿ. ಯಾವುದೋ ಒಂದು ಲೆಟರ್ ಕೊಟ್ಟಿಲ್ಲ, ಯಾವುದೋ ಒಂದು ಸಹಿ ಹಾಕಿಲ್ಲ, ಯಾವುದೇ ಒಂದು ಡಾಕ್ಯುಮೆಂಟ್ ಇಲ್ಲ. ಸಿದ್ದರಾಮಯ್ಯ ಅವರು ಕೇಳಿರೋದು ಮಾಡ್ಕೊಡಿ ಅಂತ ಹೇಳಿರೋದು, ಸಿದ್ದರಾಮಯ್ಯ ಹೋರಾಟ ಮಾಡಿರೋದು, ಅದ್ರ ಬಗ್ಗೆ ಯಾವುದೋ ಒಂದು ಸ್ಟೇಟ್ಮೆಂಟು ಇಲ್ಲ. ಆದರೂ ಸಹ ಈ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಕೂಡಿ ಏನಾದರೂ ಒಂದು ಕಪ್ಪು ಚುಕ್ಕೆ ತಗೊಂಡ್ಬರ್ಬೇಕು, ಏನಾದ್ರು ಮಾಡಿ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಆದೇಶ ಕೊಟ್ಟು ಇಳಿಸ್ಬೇಕು, ಒಂದು ಇತಿಹಾಸ ಸೃಷ್ಟಿ ಮಾಡ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯಪಾಲರಿಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಈ ರಾಜ್ಯಪಾಲರು ಇದು ಯೂಸ್ ಆಗ್ತಿರೋದು ನಿಜವಾಗ್ಲೂ ಇದು ವ್ಯಾಲ್ಯೂಬಲ್ ಅಲ್ಲ. ಅವ್ರಿಗೆ ಒಂದು ಅವ್ರದ ಒಂದು ವೈಯಕ್ತಿಕವಾಗಿ ಪರ್ಸನಾಲಿಟಿಗೆ ಒಂದು ದೊಡ್ಡ ಧಕ್ಕೆ ಇದು. ಅವ್ರು ತಿಳುವಳಿಕೆ ಮಾಡ್ಕೋಬೇಕು. ಇವತ್ತಿನ ದಿವಸ ನಾನು ಏನ್ ಪೊಸಿಷನ್ನು, ನಾನು ಏನ್ ಆದೇಶ ಮಾಡ್ತಾ ಇದ್ದೀನಿ, ಯಾರಿಗೆ ವಿರುದ್ಧವಾಗಿ ನಾನು ಆದೇಶ ಮಾಡ್ತಾ ಇದ್ದೀನಿ ಅಂತ ಒಂದು ಕಾಲ ತಾಸು ಕೂತ್ಕೊಂಡು ಯೋಚನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ನಾನು ರಾಜ್ಯಪಾಲರಿಗೆ ಹೇಳ್ತಾ ಇದ್ದೀನಿ. ಇವತ್ತು ಮಾಡಿರೋದು ವಿರೋಧ ಇದು. ಸಿದ್ದರಾಮಯ್ಯನವರ 4 ದಶಕಗಳಿಂದ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಾಗೆ ಆಡಳಿತವನ್ನು ನಡೆಸ್ಕೊಂಡ್ ಬಂದಿದ್ದಾರೆ. ಅವ್ರ ಬಗ್ಗೆ ಬಹಳ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಬಗ್ಗೆ ಇವ್ರಿಗೆ ಕಾಳಜಿ ಇದೆ. ಎಲ್ಲ ಜನತೆ ಇವ್ರಿಗೆ ಬಹಳ ಪ್ರೀತಿಯಿಂದ ನೋಡ್ತಾರೆ. ಒಳ್ಳೆ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ದೇವರಾಜ ಅರಸ್ ನಂತರ ಸಿದ್ದರಾಮಯ್ಯನವರ ಅಂತ ಎಲ್ಲ ಒಪ್ಕೊಂಡಿದ್ದಾರೆ. ಆದ್ರೂ ಸಹ ಇವತ್ತಿನ ದಿವಸ ಏನು ಒಂದು ಕಪ್ಪು ಚುಕ್ಕೆ ಇವ್ರ ಮೇಲೆ ಇರ್ಬೇಕು, ಹಂಗೆ ಇಳಿಸ್ಬೇಕು, ಇಳಿಸಿ ಇವರು ಎಲ್ಲ ಪ್ರೂವ್ ಮಾಡಿ ತಿರ್ಗಾ ಅವರು ಗತಿ ಮೇಲೆ ಕೂರ್ಲಿ ಅಂತ ಏನು ಹುನ್ನಾರ ನಡೆಸ್ತಾ ಇದ್ದಾರೆ. ಇದಕ್ಕೆ ತೀವ್ರ ತೀವ್ರ ನಾವು ಖಂಡಿಸ್ತೀವಿ. ಇವತ್ತು ನಾವು ಅದ್ದೂರಿಯಾಗಿ ಪ್ರತಿಭಟನೆ ಮಾಡಿದ್ದೀವಿ. ಈ ರಾಜ್ಯದಂತ ಎಂತ ಪ್ರತಿಭಟನೆಗಳು ಹಾಗೆ ಆಗುತ್ತೆ. ಯಾವ ಕಾರಣಕ್ಕೂ ಸಿದ್ದರಾಮಯ್ಯ ಅವರ ಕುರ್ಚಿಯನ್ನು ಅಲ್ಲಾಡ್ಸಕ್ ಆಗಲ್ಲ. ಅವ್ರಿಗೆ ಏನ್ ಮಾಡಿದ್ರು ಸಹ ಅವರು ರಾಜೀನಾಮೆ ಕೊಡಲ್ಲ, ಅವ್ರು ಇಳಿಯಲ್ಲ. ಅವ್ರಿಗೆ ಕ್ಲೀನ್ ಆಗಿದ್ದಾರೆ, ಪ್ರೂಫ್ ಮಾಡ್ತಾರೆ. 136 MLA ಸಹ ಜೊತೆಗಿದ್ದಾರೆ. ನಂತರ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ ಜೊತೆ ಇದ್ದಾರೆ, ಟೋಟಲ್ ಸರ್ಕಾರ ಜೊತೆ ಇದೆ. ಯಾರು ಏನು ಮಾಡೋಕ್ಕಾಗಲ್ಲ. ಇಡೀ ರಾಜ್ಯದ ಜನತೆ ಅವ್ರ ಜೊತೆ ಇದೆ. ದೊಡ್ಡದಾಗಿ ಹೇಳ್ಬೇಕಂದ್ರೆ ರಾಜ್ಯದ ಜನದ ಜೊತೆ ಅವ್ರಿಗಿದೆ, ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ ಇದ್ದೀನಿ.
ಸುಮ್ ಸುಮ್ನೆ ಡಾಕ್ಯುಮೆಂಟ್ ಕೊಡಲ್ಲ, ಅದನ್ನ ಕೊಡಲ್ಲ ಅಂತ ಸುಳ್ಳದು. ಅವರು ಈ ಪ್ರತಿನಿಧಿಯಾಗಿ ಆಯ್ಕೆ ಮಾಡೋದು ಯಾರು? ರಾಷ್ಟ್ರಪತಿ. ಬಿಜೆಪಿ ಸರ್ಕಾರ ಇರೋದ್ರಿಂದ ಕೇಂದ್ರದಲ್ಲಿ ಕರ್ನಾಟಕ ರಾಜ್ಯಪಾಲರನ್ನ ಆಯ್ಕೆ ಮಾಡಿರೋದು ಕೇಂದ್ರ ಸರ್ಕಾರ. ಅದು ಕೇಂದ್ರ ಸರ್ಕಾರ ಆಯ್ಕೆ ಮಾಡಿರೋ ದೃಷ್ಟಿಯಿಂದ ರಾಜ್ಯಪಾಲರು ಇವತ್ತು ಬಿಜೆಪಿ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಯ್ತು, ಇವಾಗೇನೋ ಸಿದ್ದರಾಮಯ್ಯರದು ಆ ಪ್ರಕರಣ ಹಗರಣ ಆಗೈತೆ ಅಂತ ಇವತ್ತು ತಿಳ್ಕೊಳ್ರಿ, ಓಕೆ, ಒಂದ್ ಕಡೆ ಇರ್ಲಿ. ಆಯ್ತು, ಇದರಿಂದ ಎಷ್ಟು ಕೇಸ್ ಇದಾವೆ? ರಾಜ್ಯಪಾಲರ ಮುಂದೆ ಎಷ್ಟು ಪಿಟಿಷನ್ ಇದಾವೆ? ಯಾಕೆ ಅವನ್ನೆಲ್ಲ ಎತ್ಕೊಂಡಿಲ್ಲ? ಅದ್ಯಾಕೆ ತನಿಖೆ ಆಗಿಲ್ಲ?
ಆಯ್ತು, ಈ ದೂರುದಾರ ಕೊಟ್ಟಿದ್ರಲ್ಲ ಇವರು, ಒಬ್ಬ ಖಾಸಗಿ ವ್ಯಕ್ತಿ ದೂರುದಾರ ಕೊಟ್ಟಿರೋದಕ್ಕೆ ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ಕೊಡ್ತೀರಾ ಅಂದ್ರೆ ರಾಜ್ಯಪಾಲರು ಲೋಕಾಯುಕ್ತರ ಸೂಪರ್ಡೆಂಟ್ ಲೋಕಾಯುಕ್ತರನ್ನೇ ರಾಜ್ಯ ಕೊಟ್ಟವ್ರೆ, ಲೆಟರ್ ಕೊಟ್ಟಿದ್ದಾರೆ. ಯಾರಿಗೆ? ರಾಜ್ಯಪಾಲರಿಗೆ. ಕುಮಾರಸ್ವಾಮಿ ವಿರುದ್ಧ ಕೊಟ್ಟಿದ್ದಾರೆ, ಯಡಿಯೂರಪ್ಪ ವಿರುದ್ಧ ಕೊಟ್ಟಿದ್ದಾರೆ, ಜನಾರ್ದನ್ ರೆಡ್ಡಿ ವಿರುದ್ಧ ಕೊಟ್ಟಿದ್ದಾರೆ, ಶಶಿಕಲಾ ಜೊಲ್ಲೆ ವಿರುದ್ಧ ಕೊಟ್ಟಿದ್ದಾರೆ. ಇವನ್ನೆಲ್ಲ ಯಾಕೆ ತನಿಖೆಗೆ ನೀವು ಪ್ರಾಸಿಕ್ಯೂಷನ್ ಕೊಡ್ಲಿಲ್ಲ? ಇದರಲ್ಲಿ ರಾಜಕೀಯ ಐತಾ ಇಲ್ವೋ? ಮೇಲ್ನೋಟಕ್ಕೆ ರಾಜಕೀಯ ಅಂತಲೇ ಕಾಣ್ತಾ ಇದೆ ಇದ್ರಲ್ಲಿ. ಯಾಕಂದ್ರೆ ನಾನು ಹೇಳೋದಲ್ಲ, ಇಡೀ ರಾಜ್ಯ ಜಗತ್ತೇ ನೋಡ್ತಾ ಇದೆ. ರಾಜ್ಯಪಾಲರದ್ದು ನಡವಳಿಕೆ ಏನಿದೆ, ಏನ್ ಮತ್ತೊಂದೇನಿದೆ ಅಂತ ರಾಜ್ಯ ಗಮನಿಸ್ತಾ ಇದೆ. ಆಯ್ತು, ಇದಕ್ಕೆ ನಾನೊಂದು ಚಾಲೆಂಜ್ ಮಾಡ್ತೀನಿ ಅವ್ರಿಗೆ, ಕೇಂದ್ರ ಸರ್ಕಾರದವ್ರಿಗೂ ಚಾಲೆಂಜ್ ಮಾಡ್ತೀನಿ, ರಾಜ್ಯ ಸರ್ಕಾರದವ್ರಿಗೂ ಚಾಲೆಂಜ್ ಮಾಡ್ತೀನಿ. ಅವ್ರಿಗೆ, ಯಡಿಯೂರಪ್ಪ ಅವ್ರಿಗೆ, ಕುಮಾರಸ್ವಾಮಿ ಅವ್ರಿಗೆ, ನರೇಂದ್ರ ಮೋದಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ. ಇವ್ರಿಗೆ ತಾಕತ್ತು ದಮ್ಮು ಇದ್ರೆ ಸಿದ್ದರಾಮಯ್ಯ ವಿರುದ್ಧ 136 ಸೀಟ್ ಗೆಲ್ ತೋರಿಸ್ಲಿ. ಅವತ್ ನಾವು ಅವ್ರ ಹೇಳಿಕೆ ನಾವು ಸಾಕ್ಷಿ ಆಗ್ತೀವಿ. ಐತಾ ದಮ್ಮಿದ್ಯಾ ಇವ್ರಿಗೆ 135 ಸೀಟ್ ಗೆಲ್ಲಕ್ಕೆ ಆಗ್ತೈತಾ? ಇದು ಸಹಿಸಲಾರ್ದಲೆ ಒಬ್ಬ ಹಿಂದುಳಿದ ನಾಯಕ, ಇಡೀ ರಾಜ್ಯದಲ್ಲಿ ಎರಡನೇ ಬಾರಿ ಸಿಎಂ ಆಗಿರ್ತಕ್ಕಂಥ ಹಿಂದುಳಿದ ಒಬ್ಬ ನಾಯಕನ ಸಹಿಸಲಾರ್ದಲೇನೆ ಯಾವ ಮುಖೇನ ಇವ್ರನ್ನ ಕೆಡವಬೇಕು ಅಂತಂದು ಹೇಳ್ಬಿಟ್ಟು ಇಲ್ಲದ ಪಿತೂರಿ ಪಿತೂರಿ ಹುಡ್ತಾ ಇದಾರೆ ಇವತ್ತು. ಇದನ್ನ ಯಾರು ಯಾರು ಕಣ್ಸಲ್ಲ. ಇದನ್ನ ಇಡೀ ರಾಜ್ಯ ಇವತ್ತು ಅವ್ರು ಸಿದ್ದರಾಮಯ್ಯ ಪರ ನಿಂತಿದೆ. ಅವ್ರಿಗೆ ಮತ್ತಷ್ಟು ಆನೆ ಬಲ ಕೊಡ್ತಾ ಇದ್ದೀವಿ. ಎಲ್ಲಾ ಕಾರ್ಯಕರ್ತರು, ಎಲ್ಲಾ ಲೀಡರ್ಗಳು, ಎಸ್ ಸಿ ಸಚಿವ ಸಂಪುಟ ಎಲ್ಲರೂ ಸಹ ಇವತ್ತು ಅವ್ರ ಪರವಾಗಿ ನಿಂತಿದ್ದಾರೆ. ಅದನ್ನ ನಾವು ಖಂಡಿಸ್ತೀವಿ ರಾಜ್ಯಪಾಲರ ನಿರ್ಧಾರನ. ನಿಜವಾಗ್ಲೂ ಅವ್ರು ಪ್ರಾಮಾಣಿಕ ಆಗಿದ್ರೆ ರಾಜ್ಯಪಾಲರು ಇತರೇಕಂತ ಪಿಟಿಷನ್ ಏನಿದೆ ಅವನ್ನ ತನಿಖೆಗೆ ಒಳಪಡಿಸ್ತೀವಿ, ಅವಾಗ ನಾವು ಒಪ್ತೀವಿ. ಇದು ರಾಜಕೀಯ ಪ್ರೇರಿತ ಅಂತ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.